ಹಾಯ್ ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತು ನಾನು ಬಂದಿರುವಂತಹ ಜಾಗ Food Basics ಅಂತ Mississauga ದಲ್ಲೇನೆ. ಸೊ ಇದು ಒಂದು ಗ್ರಾಸರಿ ಶಾಪು. ಹಣ್ಣು, ತರಕಾರಿ, ಹೂವು ಎಲ್ಲಾ ತರದ ದಿನಸಿ ಅಥವಾ ಏನೇ ಬೇಕಾದ್ರೂ ಸಿಗತ್ತೆ ರೀ. ಸೊ ಬನ್ನಿ ಒಳಗಡೆ ಹೋಗೋಣ, ಏನೇನ್ ಸಿಗತ್ತೆ ಅಂತ ನಿಮಗೆ ತೋರಿಸೋ ಆಸೆ ಇದೆ. ಸೊ ನೋಡಿ, ಇದು ಎಂಟ್ರೆನ್ಸ್ ಹಿಂಗಿದೆ. ಸೊ ಇಲ್ಲಿ ಕಾರ್ಟನ್ನ ಪಿಕ್ ಮಾಡ್ಬೇಕು. ಸೊ ಕಾರ್ಟನ್ನ ಪಿಕ್ ಮಾಡ್ಬಿಟ್ಟು ಬನ್ನಿ ಒಳಗಡೆ ಹೋಗೋಣ. ಅವಾ ಕೂಲ್ ಆಗಿದೆ ಇಲ್ಲಿ ಈಗ, ಯಾಕಂದ್ರೆ ಹೊರಗಡೆ ತುಂಬಾ ಬಿಸಿಲಿದೆ ನೋಡಿ. ಅಬ್ಬಾ, ಎಂಟ್ರೆನ್ಸ್ ಅನ್ನೇ ಗಿಡ ಬೆಳೆಸೋರಿಗೆ ಒಂದು ಸೀಡ್ಸ್, ಗಿಡಗಳನ್ನ ಬೆಳೆಸ್ಬೋದು. ಇದನ್ನ ಸೀಡ್ಸ್ ಎಲ್ಲ ಹಾಕಿ ಗಾರ್ಡನಿಂಗ್ ಇಷ್ಟ ಇರೋರ್ಗಾದ್ರೆ. ಸೊ ನೋಡಿ, ಇಂಡಿಯಾದಲ್ಲಾದ್ರೆ ತರಕಾರಿಗಳು ಮನೆಗೇನೆ ಮನೆ ಮುಂದೆನೆ ಮಾರ್ಕೊಂಡ್ ಬರ್ತಾರೆ. ತುಂಬಾನೇ ಬಿಸಿಲಿರ್ಲಿ, ಚಳಿ ಇರ್ಲಿ ಅಥವಾ ಮಳೆ ಇರ್ಲಿ, ಏನೇ ಅಂದ್ರೂನು ಮಾರ್ಕೊಂಡ್ ಬರ್ತಾರೆ. ಬಟ್ ಇಲ್ಲ ಆಗಲ್ಲ, ನಾವ್ ಇಲ್ಲಿಗೆ ಬರ್ಲೇಬೇಕು, ಇಲ್ಲಿ ತಗೊಳ್ಳೇಬೇಕು ಸೆಲೆಕ್ಟ್ ಮಾಡಿ. ಸೊ ಬೆಳ್ಳುಳ್ಳಿ ನೋಡಿ, ಗೆಣಸು ಎಲ್ಲ ಫ್ರೆಶ್ ಆಗಿದೆ ನೋಡಿ. ತರಕಾರಿಗಳು, ಹಣ್ಣು ಆಗ್ಲಿ, ಎಳ್ನೀರು ರೀ, ಎಳ್ನೀರು ನೋಡಿ ನೋಡಿ ಅಷ್ಟೇ ರೇಟ್ಗಳು ಇದೆ. ಬಾಳೆಕಾಯಿ, ಹಣ್ಣು, ದಾಳಿಂಬೆ ನೋಡಿ ಎಷ್ಟು ಚೆನ್ನಾಗಿದೆ. ಪಪ್ಪಾಯ, ತೆಂಗಿನಕಾಯಿ ನೋಡಿ. ಇಂಡಿಯಾದಲ್ಲಿ ಪಾಪ ಜುಟ್ಟೆಲ್ಲ ಇರತ್ತೆ, ಇಲ್ಲೆಲ್ಲ ನೋಡಿ ಹೇಗೆ ಕ್ಲೀನ್ ಆಗಿದೆ ತೆಂಗಿನಕಾಯಿ. ಪ್ಯಾಕ್ ವಿತ್ ಪ್ಯಾಕ್ ಅದು. ಪನ್ನೀರು ಎಲ್ಲ ಪಾನೀಯಗಳಿದೆ ನೋಡಿ, ನೋಡೋದಕ್ಕೂ ತಂಪು. ದಹಿ, ಮೊಸರು ಮೊಸರು, ಹಾಲು. ಇಲ್ಲಿ ತರಕಾರಿಗಳು ನೋಡಿ, ಗೆಣಸು, ಸೊಪ್ಪು ನೋಡಿ, ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ. ಸೌತೆಕಾಯಿ ಅಂತೂ ಇದಂತೂ ಸಿಪ್ಪೆನೆ ಬಿಡಿಸೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಬೆಂಡೆಕಾಯಿ, ಸೊ ಎಲ್ಲ ತರದ ತರಕಾರಿಗಳು ಫ್ರೆಶ್ ಆಗಿ ಸಿಗುತ್ತೆ. ಇದು ನುಗ್ಗೆ ಸೊಪ್ಪು ರೀ, ತುಂಬಾನೇ ಖುಷಿ ಆಗುತ್ತೆ ಇದನ್ನ ನೋಡಿ. ಅದು ಐರನ್ ತುಂಬಾ ಸಿಗುತ್ತಲ್ವಾ, ಅದು ಫ್ರೆಶ್ನೆಸ್ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಬಟ್ ಬಾಳೆಕಾಯಿ ಕೆಲವರೆಲ್ಲ ಹೋಗಿದೆ ನೋಡಿ. ಹೂಗಳು, ಬೊಕ್ಕೆಗಳು ನೋಡಿ ಹೇಗೆ ಚೆನ್ನಾಗಿದೆ. ಸೊ ಈ ಕಡೆ ಹೋಗೋಣ ಬನ್ನಿ. ಕ್ಯಾಶೂಸ್ ಇದೆ, ರೋಸ್ಟೆಡ್ ಕ್ಯಾಶೂಸ್ ಅಂತ. ವಾವ್, ತರಕಾರಿಗಳು ನೋಡಿ ಈ ತರ ಪ್ಯಾಕ್ ಮಾಡಿರ್ತಾರೆ, ಅದೊಂದು ಭಾರಿ ಖುಷಿ ಆಗತ್ತೆ. ಫ್ರಿಜ್ಜಲ್ಲಿ ಹಾಗೇನೆ ತಗೊಂಡೋಗಿ ಪ್ರಿಸರ್ವ್ ಮಾಡ್ಬೋದು. ಸೊ ಮೆಣಸಿನ್ಕಾಯಿ ನೋಡಿ, ಲಿಚಿ ಹಣ್ಣಿದು ತುಂಬಾನೇ ಒಳ್ಳೇದಿದು.
ಟೋಫು, ಇದೆಲ್ಲ ಪ್ಯಾಕ್ ಫ್ರೂಟ್ಸು ನೋಡಿ. ಸ್ಟ್ರಾಬೆರಿ ಈ ತರ ಪ್ಯಾಕ್ ಆಗಿರುತ್ತೆ. ಆಹಾ, ದ್ರಾಕ್ಷಿ ಈ ತರ ಹಿಂಗೆ ಬಂಚ್ ಬಂಚ್ ಇರುತ್ತೆ. ಇಲ್ಲೆಲ್ಲ ಬಾರ್ಗೇನಿಂಗ್ ಇಲ್ಲ, ಹೇಳಿದಷ್ಟು ಕೊಟ್ಟು ತಗೋತಾ ಇರ್ಬೇಕು. ಅಷ್ಟ್ ಕಡಿಮೆ ಮಾಡಿ ಇಷ್ಟ್ ಕಡಿಮೆ ಮಾಡಿ ಅಂತ ಅಂತೂ ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ ವೆರೈಟಿ ದ್ರಾಕ್ಷಿ, ಇದೊಂದು ಕಲರ್ ಆದ್ರೆ ಇದೊಂದು ಕರಿ ದ್ರಾಕ್ಷಿ ಇದೆ ನೋಡಿ. ಪೈನಾಪಲ್ ಆಗಿರ್ಬೋದು, ಆಮೇಲೆ ಕಲ್ಲಂಗಡಿ ಹಣ್ಣು ಮತ್ತೆ ಚಾಪ್ ವೆಜಿಟೇಬಲ್ಸ್ ನೋಡಿ ಹೇಗಿದೆ. ಈ ಕಡೆ ಬಂದ್ರೆ ಸೊಪ್ಪುಗಳ ಸೆಕ್ಷನ್. ಸೊಪ್ಪುಗಳು ನೋಡಿ ಹೇಗೆ ಪ್ಯಾಕ್ ಮಾಡಿದ್ದಾರೆ. ಮೇನ್ ಆಗಿ ನಾನು ಇವತ್ತು ಉದ್ದೇಶ ಬಂದು ಇದನ್ನ ತೋರಿಸ್ಬೇಕು ಅಂತಾನೆ. ನೋಡಿ ಇಲ್ಲಿ ನಿಂಬೆ ಹಣ್ಣು ಬಂಚ್ ಬಂಚ್ ಬ್ಯಾಗ್ ಬ್ಯಾಗ್ ಇಷ್ಟಿಟ್ಟು ತಗೊಳ್ಳೇಬೇಕು, ಜಾಸ್ತಿ ಬಲ್ಕಲ್ಲಿ ಬೇಕಾಗಿರೋಕೆ. ಫ್ರೆಶ್ನೆಸ್ ತುಂಬಾ ಇದೆ. ಆ್ಯಂಡ್ ಲೆಮನ್, ಗ್ರೇಪ್ಸ್, ಇಲ್ಲಿ ಕೂಡ ಫ್ರೂಟ್ಸ್ ಇದೆ. ಸಾರಿ, ಬ್ಯಾಕ್ಗ್ರೌಂಡ್ ಏನಾದ್ರು ಅನೌನ್ಸ್ಮೆಂಟ್ ಇರುತ್ತೆ. ವಾವ್, ಶುಗರ್ ಮ್ಯಾಂಗೋ ಅಂತ ಇದು. ಸಣ್ಣ ಸಣ್ಣ ಮಾವಿನ ಹಣ್ಣು. ವಾಹ್, ಕಿತ್ತಳೆ ಹಣ್ಣು ತುಂಬಾನೇ ಸ್ವೀಟ್ ಆಗಿರುತ್ತೆ ರಿಯಲಿ. ಯಾಕಂದ್ರೆ ವೈಟಮಿನ್ ಸಿ ಕೊರತೆ ತುಂಬಾ ಜಾಸ್ತಿ ಇದೆ ಅಲ್ವಾ ಇಲ್ಲಿ. ಸೊ ಜಾಸ್ತಿ ಕಿತ್ತಳೆ ಹಣ್ಣೆ ತಿಂತೀವಿ ಇಲ್ಲಿ. ಬೇರೆ ಹಣ್ಣುಗಳು ತಿಂತೀವಿ, ಬಟ್ ವಿಟಮಿನ್ಸ್ ಯಾವ್ದು ಜಾಸ್ತಿ ಸಿಗುತ್ತೋ ಅದ್ರಲ್ಲೇ. ನೋಡಿ ಅಷ್ಟೇ ಎಷ್ಟಿದೆ, ಶಾಕ್ ಆಗಬೇಡಿ ಡಾಲರ್ಗೂನು ರುಪೀಸ್ಗೂ. ನೋಡಿ ಟೊಮೆಟೊ, ಜೋಳ, ಇಲ್ಲೆಲ್ಲ ನಾವೇ ಜೋಳ ಬೇಯಿಸ್ಕೋಬೇಕು, ಖಾರ ಹಾಕ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಇಲ್ಲ ಯಾರು ರೆಡಿ ಮಾಡಂತೂ ಕೊಡಲ್ಲ. ಪೈನಾಪಲ್ ನೋಡಿ, ಮಸ್ಕ್ ಮೆಲನ್, ಕರ್ಬೂಜ, ಒಂದು ಕಲ್ಲಂಗಡಿ ಹಣ್ಣು ನೋಡಿ. ಈ ಬೇಸಿಗೆ ಅಲ್ವಾ, ತುಂಬಾ ಬಂದಿದೆ. ವಾವ್, ಖುಷಿ ಆಗತ್ತೆ. ನಿಮ್ಗೂ ಖುಷಿ ಆಗ್ತಿದೆ ಇದನ್ನ ನೋಡಿ ಅಂತ ಅನ್ಸುತ್ತೆ. ಬನ್ನಿ ನೋಡಿ ಇಲ್ಲಿ ಬಾಳೆಹಣ್ಣು, ಇದಿನ್ನು ಹಣ್ಣು ಆಗ್ಬೇಕು. ಸೊ ಇಲ್ಲೆಲ್ಲ ಹಣ್ಣುಗಳಿದೆ. ವಾವ್, ನೋಡಿ ನೋಡಿ, ಸೀದಾ ತಗೊಂಡ್ ಹೋಗ್ತಾ ಇದೀನಿ ಎಲ್ಲ ತೋರಿಸ್ಕೊಂಡು, ಯಾಕಂದ್ರೆ ಯಾವ್ದು ಮಿಸ್ ಮಾಡಬಾರ್ದು ನಿಮ್ಗೆ ಅಂತ. ಕ್ಯಾಪ್ಸಿಕಮ್, ನವಿಲ್ಕೋಸು, ಎಷ್ಟು ನೀಟಾಗಿ ಅರೇಂಜ್ ಮಾಡಿರ್ತಾರೆ ಮತ್ತು ಖುಷಿನೂ ಆಗತ್ತೆ. ಒಂದೊಂದೂ ಈಸಿಯಾಗಿ ನಾವು ತಗೊಳ್ತಾ ಹೋಗ್ಬೋದು. ಇದೆಲ್ಲ ನಾನ್ ವೆಜಿಟೇರಿಯನ್ ಸೆಕ್ಷನು. ಸೊ ಇದೆಲ್ಲ ನಾನ್ ವೆಜಿಟೇರಿಯನ್ ಸೆಕ್ಷನ್. ಎಲ್ಲ ತರಹದ ತಿನಿಸುಗಳು ಸಿಗುತ್ತೆ. ಸ್ಯಾಲಡ್ಗೆ ಯೂಸ್ ಮಾಡುವಂತಹ syrups, ready salad mix and eat ಕೂಡ ಇರತ್ತೆ ಇಲ್ಲಿ. ಚೀಸಿಗೆ ಸಪ್ರೇಟ್ ಸೆಕ್ಷನ್ ನೋಡಿ, ಯಾವ್ಯಾವ ಥರ ಚೀಸ್ಗಳು ಸಿಗುತ್ತೆ. ಸೊ ಇದೆಲ್ಲ ಕ್ರೀಮ್ಗಳು, ಚೀಸು ಆ ಥರ. ಇದೆಲ್ಲ ನಮ್ಮ ಸ್ನ್ಯಾಕ್ಸ್ ಐಟಮ್ಸ್ ನೋಡಿ, ಯಾವುದು ಮಿಸ್ ಆಗ್ತಾ ಇಲ್ಲ. ಹಲ್ದಿರಾಮ್ದು ಚಿಪ್ಸ್ ಆಗಲಿ, ಸ್ನ್ಯಾಕ್ಸ್ ಆಗಲಿ, ಕಣ್ಣಿಗೂ ಹಬ್ಬ, ತಿನ್ನೋದಕ್ಕೂ ಆಪ್ಷನ್ಸ್ ಇದೆ. ಇಲ್ಲೆಲ್ಲ ಬ್ರೆಡ್ಗಳು ವೆರೈಟಿ. ಇದು ರೆಡಿ ಟಾರ್ಟಿಲಾಸ್ ಅಂತ ಚಪಾತಿ ಥರ, ಎಲ್ಲಾದರೂ ಹೋದರೆ ಎಮರ್ಜೆನ್ಸಿ ಬೇಕಾದರೆ ಯೂಸ್ ಮಾಡ್ಕೋಬಹುದು. ಬ್ರೆಡ್ ಕ್ರಮ್ಸ್ ಇದು. ಸರಿ, ಸಾಸ್ಗಳು, ಕೆಚಪ್ಸು. ಒಂದೊಂದು ಸೆಕ್ಷನ್ನಲ್ಲೂ ಒಂದೊಂದು ಐಟಮ್ಸು ಸಿಗುತ್ತೆ ರೀ ಇಲ್ಲೆಲ್ಲ. ಕಾರ್ನ್ಫ್ಲೇಕ್ಸ್ಗಳು. ಮುಂದೆ ಹೋಗೋಣ ಬನ್ನಿ.
ನಿಮಗೆ ಕಾಣಿಸ್ತಾ ಇದೆ ಎಲ್ಲ ಥರದ ಫುಡ್ ಐಟಮ್ಸ್ ಆಗಿರಬಹುದು ಸಿಗ್ತಾ ಹೋಗುತ್ತಿಲ್ಲಿ. ಬೀನ್ಸಲ್ಲೂ ಕೂಡ ಕೆಲವು ಐಟಮ್ಸ್ನ ಹಾಕಿರ್ತಾರೆ. ಬಟರು, ಎಗ್ಸು ನೋಡಿ, ಅಲ್ಲೆಲ್ಲದಕ್ಕೂ ಒಂದೊಂದು ಸಪ್ರೇಟ್ ಯೋಗರ್ಟು, ಜ್ಯೂಸ್ಗಳು ಎಲ್ಲದಕ್ಕೂ ಒಂದೊಂದು ಸಪ್ರೇಟ್ ಸೆಕ್ಷನ್ಸ್ ಇರುತ್ತೆ. ಅಲ್ಲಿ ಹೋಗಿ ಹೋಗಿ ನಾವು ತಗೊಳ್ತಾ ಹೋಗ್ಬೋದು ಏನೇನು ಬೇಕೋ. ಕ್ರೀಮ್ಗಳು, ಹಾಲು ಸಪ್ರೇಟ್ ಸೆಕ್ಷನ್ ಇರುತ್ತೆ ಅಲ್ಲಿ. ಕೆಲವುದು regular usable items, tissues, kitchen towels, ಮಕ್ಕಳದು ಇದು ನ್ಯಾಪ್ಕಿನ್ಸು ಎಲ್ಲನೂ ಕೂಡ ಇರುತ್ತೆ. ಆ್ಯಂಡ್ ವಾಟರ್ ಬಾಟಲ್ ನೋಡಿ, ವೆಜಿಟೇಬಲ್ಸ್, ಇದು ಫ್ರೋಝನ್ ವೆಜೀಸ್. ಇದು ನೀವು ಯಾವತ್ತು ಬೇಕಾದರೂ ಯೂಸ್ ಮಾಡ್ಕೋಬಹುದು ವೆಜಿಟೇಬಲ್ಸು, ಫ್ರೋಝನ್ ವೆಜೀಸ್ ಇದು ಫ್ರಿಜ್ಜಲ್ಲಿ ಹಾಕೊಂಡು ಯಾವಾಗ ಬೇಕಾದ್ರೂ ಇನ್ಸ್ಟೆಂಟಾಗಿ ಯೂಸ್ ಮಾಡಬಹುದು. ನೋಡಿ ಎಷ್ಟು ಕ್ಲೀನಾಗಿರತ್ತೆ. ಆ್ಯಂಡ್ ಇದು ನೋಡಿ ಜೇನುತುಪ್ಪ ಯಾವ ಥರ ಇರುತ್ತೆ. ಸ್ಟಾಕು ತುಂಬ ಇರುತ್ತೆ. ಎಣ್ಣೆಗಳು ನೋಡಿ, ಸನ್ಫ್ಲವರ್ ಆಯಿಲು, ಐಸ್ ಕ್ರೀಮು ನೋಡಿ, desserts, ice cream, frozen fruits. Wow, twenty four bar seven ಸಿಗುತ್ತೆ ಇಲ್ಲಿ ಐಟಮ್ಸು ಸಿಗದಿರೋಂಥ. ಮೇಯ್ನಾಗಿ ಫುಡ್ ರಿಲೇಟೆಡ್ ಐಟಮ್ಸ್ ಜಾಸ್ತಿ ಸಿಗುತ್ತೆ. ಆ್ಯಂಡ್ ಇದು ಬಾತ್ರೂಮ್ ಟಾಯ್ಲೆಟ್ರಿ ಐಟಮ್ಸ್, ಇದು ಕ್ಲೀನಿಂಗ್ಗೆ. ಮಾಪರ್ಸ್ ಇದೆಲ್ಲ.
ಆ್ಯಂಡ್ ಗಾರ್ಡನಿಂಗ್ ಇಷ್ಟ ಇದ್ರೆ ಅದು. ಆ್ಯಂಡ್ ಇದು ಪೆಟ್ ಸೆಕ್ಷನ್ ರೀ, ಸಾರಿ, ಪೆಟ್ಸಿಗೆ ನೋಡಿ, ನಾಯಿಗೆ ಬೆಕ್ಕಿಗೆ ಅಬ್ಬಾ ಅದಕ್ಕೆಷ್ಟು ಆಹಾರಗಳು ನೋಡಿ, ಅದಕ್ಕೆ ಆಟ ಸಾಮಾನುಗಳ್ರಿ ಇದು ನೋಡಿ ನೋಡಿ, ಅಬ್ಬಾ ಎಷ್ಟು ಪ್ರಾಮಿನೆನ್ಸ್ ಕೊಡ್ತಾರೆ ಇಲ್ಲಿ. ಓಕೆ, ಸೊ ಇದೆಲ್ಲ ನ್ಯಾಪ್ಕಿನ್ಸು, ಇದೆಲ್ಲ ಕ್ರೀಮ್ಸು, ಡಿಯೋಸು. ಸೊ ಇದೆಲ್ಲ ನೋಡಿ ಕ್ರೀಮ್ಸ್ ಇದೆ, I mean deo cream and moisturisers, soaps, oil ಮಕ್ಕಳದು, baby care products, super, room freshener. Wow, ಅಲ್ಲಿದೆ ಬಿಲ್ಲಿಂಗ್ ಸೆಕ್ಷನು. ಸೊ ಇದಿಷ್ಟು ನಿಮ್ಗೆ ತೋರಿಸ್ಬೇಕು ಅಂತ ಇವತ್ತು ನನಗೆ ಆಸೆ ಇತ್ತು. ಸೊ ಹೋಪ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ನಮ್ಮ ವೀಡಿಯೋಸ್ನ ನೋಡಿ, ಕಂಪ್ಲೀಟಾಗಿ view Madi, subscribe ಆಗಿ, ನಾಲ್ಕು ಜನಕ್ಕೆ ನಿಮ್ಗೆ ಗೊತ್ತಿರೋಂಥ ಇನ್ಫಾರ್ಮೇಷನನ್ನು ಶೇರ್ ಮಾಡಿ. ಇಲ್ಲಿ ಏನೇನು ಆಗ್ತಾದೆ ಅನ್ನೋದನ್ನು ತೋರಿಸ್ಬೇಕು ಅಥವಾ ಒಂದು ವೆರಿ ಇನ್ಫಾರ್ಮೇಶ್ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡಬೇಕು ಅನ್ನೋದೊಂದೇ ನನ್ನ ಉದ್ದೇಶ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ, ಭಾರಿ ಖುಷಿ ಆಯಿತು. ಬಟ್ ನೀವು ಹೀಗೆ ಕಮೆಂಟ್ಸ್ ಮಾಡ್ತಾ ಇರಿ, like Madi, subscribe ಮಾಡ್ಕೊಳ್ಳಿ. ಮತ್ತಷ್ಟು ಮಾಹಿತಿ ಇಟ್ಕೊಂಡು ಮುಂದಿನ ವಿಡಿಯೋಗಳಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್.